ಬಿಜೆಪಿಗೆ ಮಹಿಳಾ ಮತದಾರರು ಮತ ಹಾಕಿದರೆ ಗ್ಯಾರಂಟಿ ಯೋಜನೆಯ ಲಾಭ ನಿಲ್ಲಿಸಲಾಗುತ್ತದೆ ಎಂಬುದಾಗಿ ಫೋನ್ ಮೂಲಕ ಕರೆ ಮಾಡಲಾಗುತ್ತಿದೆ. ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಮಹಿಳಾ ಮತದಾರರನ್ನ ಸೆಳೆಯುವ ಪ್ರಯತ್ನ ಮಾಡುತ್ತಿದೆ ಎಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ BY Raghavendra ಅವರು ಆರೋಪಿಸಿ ಮಾತನಾಡಿದ್ದಾರೆ.
ಒಂದು ವಿಶೇಷವಾದಂತ ಒಂದು ಸ್ಪಂದನೆ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಮತದಾರ ಬಂಧುಗಳಿಂದ ಸಿಗ್ತಾ ಇದೆ. ನಿನ್ನೆ ನಮ್ಮ ತೀರ್ಥಹಳ್ಳಿ, ನಮ್ಮ ರಿಪ್ಪನ್ಪೇಟೆ ಭಾಗದಲ್ಲಿ ಮಹಿಳಾ ಸಮಾವೇಶ ತುಂಬಾ ಒಳ್ಳೆ ರೀತಿಯಂತ ನಮ್ಮ ತಾಯಂದಿರ ಆಶೀರ್ವಾದ ಸಿಗ್ತಾ ಇದೆ. ರಾಷ್ಟ್ರೀಯ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಮ್ಮ ತಾಯಂದಿರು ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಕಾಂಗ್ರೆಸ್ ಬಡತನವನ್ನ ಪ್ರೀತಿ ಮಾಡ್ಕೊಂಡ್ ಬರುವಂತ ಕೆಲಸ ಮಾಡಿದ್ರೆ ಹೊರತು ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷ ಬಡವರನ್ನ ಪ್ರೀತಿ ಮಾಡೋ ಕೆಲಸ ಮಾಡಲಿಲ್ಲ. ಅದ್ರ ಪ್ರತಿಫಲ ಇವತ್ತು ಕೂಡ ಬಡವರಿಗೆ ಅದು ಇದು ಅಂತ ಸ್ಕೀಮ್ ಕೊಡುವಂತ ಅನಿವಾರ್ಯತೆ ಬಂದಿದೆ. ಹಾಗಾಗಿ ಈಗ ನಡೀತಿರುವಂತ ಚುನಾವಣೆ ಮುಂದಿನ ಒಂದು ದೇಶದ ಒಂದು ಭವಿಷ್ಯತೆ, ಮುಂದಿನ ಯುವ ಶಕ್ತಿ, ತಾಯಂದಿರ ಒಂದು ಭವಿಷ್ಯ ಇರುವಂತ, ರೈತರ ಭವಿಷ್ಯ ಇರುವಂತ ಚುನಾವಣೆ ಆಗಿರೋದ್ರಿಂದ ಇದು ನಮ್ಮ ಮತದಾರರಿಗೆ ಒಳ್ಳೆ ರೀತಿಯಂತ ಕನ್ವಿನ್ಸ್ ಆಗಿದೆ. ಎಲ್ಲ ಒಂದ್ ಕಡೆಗೆ ಮಿಸ್ಗೈಡ್ ಮಾಡ್ತೇವೆ ನಮ್ಮ ಮಹಿಳಾ ಮತದಾರರನ್ನ. ಯಾವುದೋ ಒಂದು ಏಜೆನ್ಸಿ ಮುಖಾಂತರ ಎಲ್ಲ ನಮ್ಮ ತಾಯಂದಿರಿಗೆ ಫೋನ್ ಬರೋ ಮುಖ ಮಾಡುವಂತ ಒಂದು ಪ್ರಯತ್ನ ಕಾಂಗ್ರೆಸ್ ಕಡೆಯಿಂದ ಆಗ್ತಾ ಇದೆ. ಫೋನ್ ಬಂದಾಗ ನಿಮಗೆ ಬರ್ತಾ ಇದೆಯಾ, ಆಮೇಲೆ ನೀವು ಅಕಸ್ಮಾತ್ ಏನಾದ್ರು ಬಿಜೆಪಿ ವೋಟ್ ಹಾಕಿದ್ರೆ ನಮ್ಮ ಹತ್ರ ಒಂದು ಸಾಫ್ಟ್ವೇರ್ ಇದೆ, ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ನಮ್ಮ ಮುಗ್ಧ ಮತದಾರನ, ತಾಯಿಂದರನ್ನ ಬೆದರಿಸುವಂತ ಒಂದು ಕಾರ್ಯನು ಕೂಡ ಇವತ್ತು ನೆರವೇರ್ತದೆ. ಈಗಾಗಲೇ 8 ಕಡೆಗೆ ಈ ಕಂಪ್ಲೇಂಟ್ ಬಂದಿದೆ. ಹಾಗಾಗಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಸಂಬಂಧಪಟ್ಟಂತ ಚುನಾವಣಾ ಅಧಿಕಾರಿಗಳಿಗೆ ಯಾಕೆ ಇದು ಕಂಪ್ಲೇಂಟ್ ಕೊಡಬಾರ್ದು ಅಂತ ಕೂಡ ನಮ್ಮ ಪಕ್ಷ ಗಂಭೀರವಾಗಿ ಚಿಂತನೆಯನ್ನ ಮಾಡ್ತದೆ.